ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಭೂಮಿಕಾ Bhumika Arun ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಒಂದು ನಿಮಗೆ ಇನ್ಫಾರ್ಮೇಷನ್ ವೀಡಿಯೋನ ಕೊಡೋದಕ್ಕೆ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಇದು ಮಹಿಳೆಯರಿಗೆ ತುಂಬಾ ಖುಷಿ ಕೊಡುವಂಥ ವಿಚಾರ. ಗೃಹಲಕ್ಷ್ಮಿ ಯೋಜನೆಯ ಅಡಿಯಲ್ಲಿ ಹದಿನಾರನೇ ಕಂತಿನ ಡಿಸೆಂಬರ್ ತಿಂಗಳದ್ದು ಅಮೌಂಟು ಬಿಡುಗಡೆ ಆಗಿದೆ. ಅದ್ರ ಜೊತೆಯಲ್ಲಿ ಇನ್ನೊಂದು ನಿಮಗೆ ಖುಷಿಯಾದಂಥ ವಿಚಾರನ ನಿಮ್ಮ ನಿಮ್ಮ ಹತ್ರ ಶೇರ್ ಮಾಡಬೇಕು ಅಂತ ಇವತ್ತಿನ ವಿಡಿಯೋ ಏನು ಅಂತಂದು ಹೇಳ್ಬಿಟ್ಟು ಹೇಳ್ತೀನಿ. ಯಾರು ಪ್ಲೀಸ್ ವಿಡಿಯೋನ ಸ್ಕಿಪ್ ಮಾಡಿ ನೋಡೋಕೆ ಹೋಗಬೇಡಿ, ಏನೂ ಗೊತ್ತಾಗೋದಿಲ್ಲ, ಪೂರ್ತಿಯಾಗಿ ತಿಳ್ಕೊಳ್ಳಿ.
ಏನಪ್ಪ ಗುಡ್ ನ್ಯೂಸ್ ಅಂತಂದೆ ಅನ್ಕೋತಾ ಇರ್ಬೋದು ನೀವು. ಗೃಹಲಕ್ಷ್ಮಿಯ ಯೋಜನೆ ಬಗ್ಗೆ ಇವತ್ತು ಒಂದು ಗುಡ್ ನ್ಯೂಸ್ ಕೊಡೋದಕ್ಕೆ ಬಂದಿದ್ದೀನಿ. ನೀವು ಕೂಡ ತಿಳ್ಕೊಂಡ್ರೆ ತುಂಬಾ ಖುಷಿ ಪಡ್ತೀರಾ. ನೋಡೋಣ ಬನ್ನಿ, ಅದು ಏನು ಅಂತಂದು ಹೇಳ್ಬಿಟ್ಟು ತಿಳ್ಕೊಳ್ಳೋಣ.
ಅದ್ರ ಜೊತೆಯಲ್ಲಿ ಒಂದು ಖುಷಿಯಾದ ವಿಚಾರ ಅಂದರೆ ಇನ್ನೊಂದು ನಿಮಗೆ ಖುಷಿ ವಿಚಾರ ಏನಪ್ಪ ಅದು ಅಂದರೆ, ಮಂಗಳಮುಖಿಯರಿಗೂ ಕೂಡ ಈ ಸಾರಿ ಮೊದಲನೇ ಕಂತು ಹಣನ ಬಿಡುಗಡೆ ಮಾಡಿದ್ದಾರೆ ಲಕ್ಷ ಲಕ್ಷ್ಮಿ ಹೆಬ್ಬಾಳಿಕರ್ ಮೇಡಮ್ ಅವರು. ತುಂಬಾ ಖುಷಿಯಾಗಿದೆ. ಅವರು ಕೂಡ ಹೆಣ್ಣು ಮಕ್ಕಳ ಥರ ಅವರು ಕೂಡ ಎರಡು ಸಾವಿರ ರೂಪಾಯಿ ಅಮೌಂಟು ಬೀಳೋ ಥರ ಆಗಿದ್ದಕ್ಕೆ ತುಂಬಾ ಧನ್ಯವಾದಗಳನ್ನು ನಾನು ಕೂಡ ತಿಳಿಸಿದ್ದೀನಿ. ಮತ್ತು ಮಂಗಳಮುಖಿಯರು ಕೂಡ ತುಂಬಾ ಖುಷಿಯಾಗಿ ಇದ್ದಾರೆ ಅಂತಲೇ ಹೇಳ್ಬೋದು. ಯಾರೂ ಸುಮ್ಮನೆ ಕೊಡಲ್ವಲ್ಲ ದುಡ್ಡು, ಸುಮ್ಮ ಸುಮ್ಮನೆ ಅಂತೂ ಯಾರೂ ಕೊಡೋದಿಲ್ಲ. ಒಂದು ರೂಪಾಯಿನೂ ಕೊಡೋದಕ್ಕೆ ಯೋಚನೆ ಮಾಡ್ತಾರೆ. ಅದು ಎರಡು ಸಾವಿರ ರೂಪಾಯಿ ಖಾಲಿ ಕುತ್ಕೊಂಡು ಮನೇಲೇ ಕುತ್ಕೊಂಡು ಎರಡು ಸಾವಿರ ರೂಪಾಯಿ ತೊಗೋತಾ ಇದ್ದೀವಿ ನಾವು ಮತ್ತು ಅವರು ಕೂಡ. ತುಂಬಾ ಖುಷಿಯಾಗಿದೆ ಅಂತಲೇ ಹೇಳ್ಬೋದು. ಹದಿನಾರನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಇವಾಗ ಅರ್ಧ ಜನಕ್ಕೆ ಬಿದ್ದಿದೆ, ದುಡ್ಡು ಬಂದಿದೆ ಅವ್ರ ಅಕೌಂಟಿಗೆ. ಇನ್ನೂ ಅರ್ಧ ಜನಕ್ಕೆ ಬರ್ತಾ ಇದೆ. ನಾಳೆ ನಾಡಿದ್ರಲ್ಲಿ ಬರ್ಬೋದು. ಬೇಕಿದ್ದರೆ ನೀವು ಕೂಡ ನಿಮ್ಮ ಫೋನ್ನ ಚೆಕ್ ಮಾಡಿಕೊಂಡ್ರೆ ಆಲ್ಮೋಸ್ಟ್ ಅಲ್ಲಿ ಬಂದಿದೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ನೀವು ಕೂಡ ತುಂಬಾ ಆ ಹಣದಿಂದ ಹಣ ಎಷ್ಟೋ ಹೆಣ್ಣು ಮಕ್ಕಳಿಗೆ ತುಂಬಾ ಹೆಲ್ಪ್ ಆಗಿದೆ. ಒಬ್ಬೊಬ್ಬರು ಅವ್ರ ಮನೆ ಸಮಸ್ಯೆಗಳನ್ನೆಲ್ಲ ತೀರಿಸ್ಕೊಂಡಿದ್ದಾರೆ ಆ ದುಡ್ಡಲ್ಲಿ. ಒಬ್ಬೊಬ್ಬರು ಅವ್ರ ಮಕ್ಕಳ ಫೀಸನ್ನು ಕೂಡ ತೀರಿಸ್ಕೊಂಡಿದ್ದಾರೆ. ಮತ್ತು ಒಬ್ಬರು ಇನ್ನೂ ಏನೇನಕ್ಕೋ ಅವ್ರಿಗೆ ಇಂಪಾರ್ಟೆಂಟ್ ಏನೇನಿದೋ ಅದೆಲ್ಲ ತೀರಿಸ್ಕೊಂಡಿದ್ದಾರೆ ಈ ಅಮೌಂಟಲ್ಲಿ. ಈ ಅಮೌಂಟು ಚಿಕ್ಕದಾಗಿದ್ರೂ ಎಲ್ಲ ಕೂಡಿಟ್ಟರೆ ಒಂದು ದೊಡ್ಡ ಅಮೌಂಟೇ ಆಗುತ್ತೆ. ಹದಿನಾರನೇ ಕಂತಿನ ಹಣ ಒಂದು ಮೂವತ್ತು ಸಾವಿರ ರೂಪಾಯಿ ಆದರೂ ಬಿದ್ದಿದೆ ಎಲ್ಲರಿಗೂ. ನೋಡಿ, ಇಷ್ಟೆಲ್ಲ ಸರ್ಕಾರ ನಮಗೆ ಕೊಡ್ತಾ ಇದೆ, ಸಿದ್ದರಾಮಯ್ಯ ಸರ್ಕಾರ. ತುಂಬಾ ಥ್ಯಾಂಕ್ಸ್ಫುಲ್ಲಾಗಿ ಇರಬೇಕು ನಾವು. ಯಾರೂ ಕೊಡಲ್ವಲ್ಲ ಸುಮ್ಮ ಸುಮ್ಮನೆ ದುಡ್ಡು, ಇವರು ಕೊಡ್ತಾ ಇದ್ದಾರೆ ಅಂದಮೇಲೆ ನಾವು ಏನಕ್ಕಾದ್ರೂ ಯೂಸ್ ಆಗುವಂಥ ವಸ್ತುಗಳನ್ನು ತೊಗೊಳ್ಬೇಕು. ಒಬ್ಬೊಬ್ಬರು ಫ್ರಿಜ್ ತೊಗೊಂಡಿದ್ದಾರೆ, ಒಬ್ಬರು ವಾಷಿಂಗ್ ಮೆಷಿನ್ ತೊಗೊಂಡಿದ್ದಾರೆ, ಒಬ್ಬರು ಗೋಲ್ಡ್ ತೊಗೊಂಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಏನಕ್ಕೆ ಒಂದಕ್ಕೆ ಯೂಸ್ ಆಗುತ್ತಲ್ಲ ಇವ್ರ ಅಮೌಂಟು, ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಇವಾಗ ಮಂಗಳಮುಖಿಯರಿಗೂ ಕೂಡ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಮಂಗಳಮುಖಿ ಅಂದ್ರಂತೂ ತುಂಬಾ ಖುಷಿಯಾಗಿ ಇದ್ದಾರೆ. ತುಂಬಾ ಹೃದಯಪೂರ್ವಕ ಧನ್ಯವಾದಗಳನ್ನು ಕೂಡ ತಿಳಿಸಿದ್ದಾರೆ ಲಕ್ಷ್ಮಿ ಅವರಿಗೆ, ಲಕ್ಷ್ಮಿ ಹೆಬ್ಬಾಳಿಕರ್ ಮೇಡಮ್ ಅವರಿಗೆ. ಅವರು ಕೂಡ ತುಂಬಾ ದೇವರು ಒಳ್ಳೇದು ಮಾಡಲಿ ಅಂತಂದು ಹೇಳ್ತಾ ಇದ್ದೀನಿ ನಾನು. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಇನ್ನು ಮುಂದೆ ಇಂಥ ಮುಂದೆ ಇಂಥ ಇನ್ಫಾರ್ಮೇಷನ್ ವೀಡಿಯೋಸ್ ಬರ್ತಾ ಇರುತ್ತೆ, ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು. ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸಿ.